ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ನಾನು ಗೃಹ ಪ್ರವೇಶಕ್ಕೆ ಯಾರೆಲ್ಲ ಕರೆದೆ ಅಂತ ಹೇಳ್ಬಿಟ್ಟು ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಹೆಸರೆಲ್ಲ ಬರ್ಕೊಂಡಿದ್ದೆ ಯಾರನ್ನೆಲ್ಲ ಕರಿಬೇಕು ಅಂತೇಳಿ. ಇವಾಗ ಯಾರನ್ನೆಲ್ಲ ಕರೆದಾಯಿತು ಅಂತೇಳಿ ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಗಡಿಬಿಡಿಯಲ್ಲಿ ಯಾರನ್ನೆಲ್ಲ ಬಿಟ್ಬಿಟ್ಟಿದ್ದೇನೋ ಅದು ಕೂಡ ಗೊತ್ತಿಲ್ಲ. ಕೆಲವೊಂದಿಷ್ಟು ಜನರು ಕರೆದಾಗ ಊರಿಗೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಯಾಕೆಂದರೆ ಇವಾಗ ಮಕ್ಕಳಿಗೆ ಸ್ಕೂಲ್ ರಜಾ ಇರುತ್ತೆ, ಹಾಗೆ ಊರ ಕಡೆ ಎಲ್ಲ ಇವಾಗ ಮದುವೆ, ಉಪನಯನ ಅದು ಇದು ಅಂತೇಳಿ ಫಂಕ್ಷನ್ ನಡೀತಾನೆ ಇರುತ್ತೆ. ಅದರಲ್ಲೂ ಇವಾಗ ಮೇ ಫಸ್ಟ್ ವಾರ ಬಿಟ್ಟರೆ ಆನಂತರ ಒಂದೆರಡು ತಿಂಗಳ ಏನೋ ಮುಹೂರ್ತ ಇಲ್ಲ ಅಂತ ಹೇಳ್ತಾ ಇದ್ದರು. ಅದಕ್ಕೋಸ್ಕರ ಎಲ್ಲರೂ ಇವಾಗಲೇ ಮಾಡ್ತಾ ಇದ್ದಾರೆ ಎಲ್ಲ ಕಾರ್ಯಕ್ರಮನ. ಅದಕ್ಕೆ ಎಲ್ಲರೂ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಊರ ಕಡೆಯೂ ಅಷ್ಟೇ, ಯಾರು ಕರೆದ್ರೂ ಅಲ್ಲಿ ಮದುವೆ ಇದೆ, ಇಲ್ಲಿ ಗೃಹ ಪ್ರವೇಶ ಇದೆ, ಅಲ್ಲಿ ಉಪನಯನ ಇದೆ ಅಂತ ಹೇಳ್ತಾ ಇದ್ದರು. ಕೆಲವೊಂದಿಷ್ಟು ಜನರ ಕರೆದಿದ್ದೀವಿ, ಯಾರೆಲ್ಲ ಬರಲ್ಲ ಅಂತ ಹೇಳ್ತಿದ್ದಾರೋ ಅವ್ರನ್ನೆಲ್ಲ ಕೂಡ ಕಾಟ್ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅಡುಗೆಯವರಿಗೆ ಹೇಳಬೇಕಲ್ವ ಎಷ್ಟು ಜನ ಬರ್ತಾರೆ ಎಷ್ಟು ಜನ ಬರಲ್ಲ ಅಂತೇಳಿ. ಇಲ್ಲಾಂದರೆ ಅಡುಗೆಯವರಿಗೆ ಹೇಳೋಕ್ಕೂ ಕೂಡ ಗೊತ್ತಾಗಲ್ಲ. ಅದಕ್ಕೋಸ್ಕರ ನೋಡ್ತಾ ಇದ್ದೀನಿ. ಇವತ್ತು ಅಡುಗೆಯವರು ಕೂಡ ಬರ್ತಾ ಇದ್ದಾರೆ. ಇವಾಗ ಅವರಿಗೆ ನಾವು ಎಷ್ಟು ಜನ ಬರ್ತಾರೆ, ಏನು ಮೆನು ಅಂತೆಲ್ಲ ಹೇಳಬೇಕು. ಹಾಗೆ ಕೆಲವೊಂದಿಷ್ಟು ಜನ ಬರೋಕ್ಕಾಗಲ್ಲ ಅಂತೇಳಿ ಮೊದಲೇ ಬಂದು ಹೋಗ್ಬಿಟ್ರು. ಆ ಟೈಮಲ್ಲಿ ಬರೋಕ್ಕಾಗಲ್ಲ, ಬೇರೆ ಎಲ್ಲೂ ಹೋಗ್ತಾ ಇದ್ದೀವಿ ಅಂತೇಳ್ಬಿಟ್ಟು ಮೊದಲೇ ಬಂದು ಹೋದರು. ಪ್ರತಿದಿನ ಒಬ್ಬೊಬ್ಬರು ಬರ್ತಾನೇ ಇದ್ದಾರೆ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅಡುಗೆಯವ್ರು ಕೂಡ ಬಂದರು. ಇವರು ಮಿಲಿಟ್ರಿಯಲ್ಲಿದ್ದವರಂತೆ, ಶೃಂಗೇರಿ ಕಡೆಯವರು. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅದಕ್ಕೋಸ್ಕರ ಇವರಿಗೆ ಹೇಳಿದ್ದೀವಿ. ಇವಾಗ ಏನೆಲ್ಲ ಮೆನು ಬೇಕು ಅಂತೇಳಿ ಬರ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಆಲ್ರೆಡಿ ನಾವು ಅವರಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ವಿ, ಆದರೂ ಕೂಡ ಒಂದು ಸರಿ ಯಾವ್ದು ಬೇಕು ಬೇಡ ಅಂತೇಳಿ ಸರಿಯಾಗಿ ಕೇಳ್ಕೊಂಡು ಹೋಗೋಣ, ಮತ್ತು ಎಷ್ಟು ಜನ ಆಗ್ತಾರೆ ಇದೆಲ್ಲ ಬಂದು ಮಾತಾಡಿಕೊಂಡೇ ಹೋಗೋಣ ಅಂತ ಬಂದಿದ್ದರು ಅವರು. 2 ದಿವಸನೂ ಅವರಿಗೆ ಬೆಳಿಗ್ಗೆ ತಿಂಡಿಯಿಂದ ಸಂಜೆವರೆಗೆ ನಾವು ಊಟದ ವ್ಯವಸ್ಥೆ ಮಾಡೋದಕ್ಕೆ ಹೇಳಿದ್ದೀವಿ. ಯಾಕೆ ಅಂದರೆ ಕೆಲವರಿಗೆ ಭಾನುವಾರ ಬರೋಕ್ಕಾಗಲ್ಲ ಅನ್ನೋರಿಗೆ ಶನಿವಾರನೇ ಬನ್ನಿ ಅಂತ ಕರೆದಿದ್ದೀವಿ. ಹೋಮ ಎಲ್ಲ ಇರುತ್ತಲ್ಲ ಶನಿವಾರ, ಅದಕ್ಕೋಸ್ಕರ ನಾವು ಕರೆಯೋದಕ್ಕೆ ಬೇಕು ಗೃಹ ಪ್ರವೇಶಕ್ಕೆ ಅಂತ ಹೇಳ್ಬಿಟ್ಟು 500 ಇನ್ವಿಟೇಷನ್ ಕಾರ್ಡ್ನ ಮಾಡಿಸಿದ್ವಿ. ಆದರೆ ಎಲ್ಲೂ ಕರೆಯೋದಕ್ಕೆ ಹೋಗೋಕ್ಕಾಗಿಲ್ಲ. ಸ್ವಲ್ಪ ಅಲ್ಲಿ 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 ಸ್ವಲ್ಪ ಮನೆನ ಕರೆದಿದ್ದೀವಿ ಅಷ್ಟೇ, ಜಾಸ್ತಿ ಹೋಗೋದಕ್ಕೆ ಆಗಿಲ್ಲ. ಎಲ್ಲರಿಗೂ ಫೋನಲ್ಲೇ ವಾಟ್ಸಪ್ಪಲ್ಲಿ ಇನ್ವಿಟೇಷನ್ ಕಾರ್ಡ್ ಕಳಿಸ್ಬಿಟ್ಟು ಕಾಲ್ ಮಾಡಿದ್ದೇ ಆಯಿತು.
ಇಷ್ಟು ಇನ್ವಿಟೇಷನ್ ಕಾರ್ಡ್ ಇನ್ನು ಇಷ್ಟು.
ಇವಾಗ ಇದನ್ನೆಲ್ಲ ಏನು ಮಾಡೋದಂತ ಗೊತ್ತಿಲ್ಲ ನೋಡಿ. ಕರೆಯೋಕ್ಕೆ ಅಂತ ಎಷ್ಟೊಂದು ಮಾಡಿಸಿದ್ವಿ ಅಂತೇಳಿ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ಎಷ್ಟೊಂದೆಲ್ಲ ಬೇಡ ಅಂತೇಳಿ. ಯಾಕೆಂದರೆ ಆಗಲ್ಲ ಅಂತ ಗೊತ್ತಿತ್ತು, ಟೈಮ್ ಕೂಡ ಸಿಕ್ಕಲ್ಲ. ಇವಾಗ ಅಕ್ಕಪಕ್ಕದ ಮನೆನ ಕರೆದು ಬರೋಕ್ಕೆ ಹೊರಟಿದ್ದೀವಿ ನಾನು, ಆರುಷಿ. ಆ ಬ್ಯಾಗ್ ಎಲ್ಲ ತೋರಿಸಿ, ಬ್ಯಾಗ್ ಎಲ್ಲ
ಇದಲ್ಲ ಅಲ್ಲಿ.
ಅಲ್ಲಿದ್ದು ಗೆಸ್ಟ್ ರೂಮಲ್ಲಿ ಇರ್ತಾವ.
ಈ ಸೆಕೆಯಲ್ಲಿ ಎಲ್ಲಿ ಹೋಗೋದು ಕೂಡ ಕಷ್ಟ, ಅದಕ್ಕೆ ಹೋಗೋಕ್ಕೆ ಆಗಿಲ್ಲ ಎಷ್ಟು ಕಡೆ.
ನನಗೆ.
ಅಕ್ಷತ ತಗೋಬಾ, ಅಲ್ಲಿಟ್ಟಿದ್ದೋಣ ಅಕ್ಷತ.
ಅಮ್ಮ, ನಡ್ಕೊಂಡು ಹೋಗ್ತೀವ?
ನಡ್ಕೊಂಡು ಹೋಗು. ಅಲ್ಲಿ ದೂರ ಹೋಗಿ ಗಾಡಿ ತಗುತ್ತೆ.
ಯಾವ್ದು ಹಂಗ ಒಂದ್ ಮನೆಗೆ ಹೋಗಿ ವಾಪಸ್ ಬರ್ತೀವಿ.
ಅದು ನೀನೇ ಇಟ್ಕೊಂಬಿಡು, ಡಬ್ಬ ನೀನೇ ಇಟ್ಕೊ.
ನಾನು
ಇದು ಚಲೋ ಹೋಗ್ತದೆ.
ಬೆನ್ನು.
ಅಕ್ಷತ ಕೊಡೋದಕ್ಕೆ ಅಂತ ಈ ರೀತಿ ಬೆಳ್ಳಿ ಡಬ್ಬ ತೊಗೊಂಡಿದ್ದೀನಿ.
ಬೆನ್ನು. ಈಗ ಈ ಡಬ್ಬದಲ್ಲಿ ನಾನು ಅಕ್ಷತೆ ತುಂಬ್ಕೊಂಡು ಬಂದೆ. ಈಗ ನಾವು ಹೋಗ್ತೀವಿ.
ನಾವು ಈ ಮನೆ ಗೃಹ ಪ್ರವೇಶ ಟೈಮಲ್ಲೇ ಕರೆಯೋದಕ್ಕೆ ಹೋಗುವಾಗ ಅಕ್ಷತ ಹಾಕ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಬೆಳ್ಳಿ ಡಬ್ಬ ತೊಗೊಂಡಿದ್ವಿ. ಇವಾಗ ಅಮ್ಮ ಮಾವಿನ ಹಣ್ಣಿನ ಪಲ್ಯ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಅದು. ಈ ಪುಟ್ಟ ಮಾವಿನ ಹಣ್ಣಲ್ಲಿ ಸಖತ್ತಾಗಿರುತ್ತೆ, ಹುಳಿ ಸಿಹಿ ಎಲ್ಲ ಇರುತ್ತಲ್ವ ಇದು. ಅಮ್ಮ ಮಾಡೋ ಈ ಮಾವಿನ ಹಣ್ಣಿನ ಪಲ್ಯ ಅಂದರೆ ನನಗೆ ತುಂಬಾ ಇಷ್ಟ. ಈಗ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದಾರೆ. ಈ ಸಿಪ್ಪೆ ಕೂಡ ಎಸಿಬಾರ್ದು, ಇದನ್ನ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಗಿವುಚ್ಕೋಬೇಕು. ಅದರಲ್ಲಿರುವಂಥ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆಯೇ ಮಾವಿನ ಹಣ್ಣನ್ನು ಕೂಡ ಸ್ವಲ್ಪ ಹಿಂಡ್ಕೋಬೇಕು ರಸನ, ಯಾಕಂತಂದರೆ ಅದಕ್ಕೆ ನಾವು ಬೆಲ್ಲ, ಖಾರ, ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಅದನ್ನ ಹಿಂಡ್ಕೋಬೇಕು. ಈಗ ಅಮ್ಮ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಹಾಗೆ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ಜೋನಿ ಬೆಲ್ಲನ ಹಾಕ್ತಾ ಇದ್ದಾರೆ. ಮಾವಿನ ಹಣ್ಣು ಸಿಹಿ ಇದ್ದರೆ ಬೆಲ್ಲ ಜಾಸ್ತಿ ಬೇಕಾಗಲ್ಲ, ಅದರಲ್ಲೂ ಇದು ಹುಳಿ ಹುಳಿ ಇರುವಂಥ ಮಾವಿನ ಹಣ್ಣಲ್ಲಿ ಮಾಡಿದ್ರೇ ಒಳ್ಳೆ ಟೇಸ್ಟ್ ಇರುವಂಥದ್ದು. ಇವಾಗ ಇದು ಹುಳಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಬೆಲ್ಲನೇ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಉಪ್ಪು ಬೆಲ್ಲ ಎಲ್ಲ ಹಾಕ್ಕೊಂಬಿಟ್ಟು. ಹಾಗೆ ಇದಕ್ಕೆ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಪುನಃ ಮತ್ತೆ ಎಲ್ಲವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಒಂದು ಹಿಡಿ ಆಗುವಷ್ಟು ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದಾರೆ. ಕಾಯಿ ತುರಿಯನ್ನು ಚೆನ್ನಾಗಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಕಾಯಿ ತುರಿಯನ್ನು ಹಾಕ್ಕೊಂಡ್ಮೇಲೆ ಮತ್ತೆ ಪುನಃ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಗ್ಯಾಸ್ ಸ್ಟೋವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದಾರೆ. ಅದರಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ 2 ಚಮಚದಷ್ಟು. ನಂತರ ಬ್ಯಾಡಗಿ ಮೆಣಸನ್ನು ಇಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದಾರೆ. 10 ಮೆಣಸನ್ನು ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಇಂಗು ಜಾಸ್ತಿ ಇಂಗು ಬೇಕು ಅಲ್ಲ,
ಪ್ರಮಾಣ ಆಗ್ತಾರೆ ಇದು ಇಂಗು.
ಕಡಲೆಬೇಳೆ ಹಾಕ್ಲಾಗ ಹೇಳಿದ್
ಉದ್ದಿನಬೇಳೆ
ಹ್ಞೂ
1 ಚಮಚ, ಸಾಸಿವೆ ಕಾಳು ಒಂದು ಸಣ್ಣ ಚಮಚದಲ್ಲಿ 1 ಚಮಚ.
ಹ್ಞೂ ಸಾಕು.
ಇವಾಗ ಎಣ್ಣೆಗೆ ಇಂಗು, ಒಣಮೆಣಸಿನ್ಕಾಯಿ, ಉದ್ದಿನಬೇಳೆ, ಸಾಸಿವೆ ಕಾಳು ಇವೆಲ್ಲ ಹಾಕ್ಕೊಂಡಿದ್ದಾಗಿದೆ. ಚೆನ್ನಾಗಿ ಹುರ್ಕೋಬೇಕು, ಎಲ್ಲವೂ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಉದ್ದಿನಬೇಳೆ ಎಲ್ಲ. ಹಾಂ, ಮಾವಿನ ಹಣ್ಣಿನ ಜೊತೆಗೆ ಉಪ್ಪು, ಬೆಲ್ಲ, ಅರಿಶಿನ, ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಿತ್ತಲ್ವ, ಅದನ್ನು ಇವಾಗ ಈ ಒಗ್ಗರಣೆಗೆ ಸುರ್ಕೋಬೇಕು, ಹಾಕ್ಕೋಬೇಕು. ಆಮೇಲೆ ಮಾವಿನ ಹಣ್ಣಿನ ಸಿಪ್ಪೆಯನ್ನು ಗಿವುಚ್ಕೊಂಡಂಥ ನೀರಿರುತ್ತಲ್ಲ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದಾರೆ. ಈಗ ಇದು ಚೆನ್ನಾಗಿ ಕುದಿ ಕುದಿ ಬಂದು ಪಾಕ ಬರಬೇಕು. ಚೆನ್ನಾಗಿ ಪಾಕ ಬಂದರೆ ಇದು 1 ತಿಂಗಳ ಕಾಲ ಇಟ್ಟರೂ ಕೂಡ ಚೆನ್ನಾಗಿರುತ್ತೆ. ಪಲ್ಯ ರೆಡಿ.
ಈಗ
ಹ್ಞೂ
ಹ್ಞೂ
ಹ್ಞೂ ಎಳೆ ಪಾಕನ
ಹ್ಞೂ ಸರಿ ಇರ್ತಾರೆ ಹಣತಣಕ್ಕಂದ್ರೆ.
ಹಾಂ,
ಮತ್ತು ಬೇಕಾದ್ರೆ ಒಂದು ಗಳಿಗೆ ಇಡ್ಲಕ್ಕು ಹತ್ತ ಅಂತಿದ್ದು ತಿಂದರೆ ಬಾಯಿಗೆ ಎಂಥವನಂದು ತಿಂದರೆ ಅಷ್ಟೇ.
ತಿಂತೀರ ಅನಿಸ್ತು,
ಹಾಂ
ಅಷ್ಟು ಗೊರಟೆ ಖಾಲಿ ಆಗ್ತದೆ.
ಅದೇ.
ಮರುದಿನ ಇನ್ನೂ ರುಚಿ ಅಲ್ಲ.
ಹ್ಞೂ
ಒಂದು ತಿಂಗಳ ಇಟ್ಕೊಂಡು ತಿನ್ಲಕ್ಕ.
ಮತ್ತೆ ಇಲ್ಲಿ ನೋಡು, ಒಂದು ತಿಂಗಳ ಇಡ್ಲಕ್ಕಿದ್ರ ನಾಳೆ ಆಗ್ದಿಲ್ಲ, ಫ್ರಿಜ್ಜು ಬೇಡ ಗಿಜ್ಜು ಬೇಡ, ಯಾರು ಬೇಕಾದ್ರೆ ರಾಶಿ ತಂದ್ಕೊಂಡು ಮಾಡ್ರಿ ಬ್ಯಾಕೆ.
ಹೊರಗಡೆನೇ ಇಟ್ಕೊಳ್ಳಕ್ಕು. ಹ್ಞೂ, ಹೌದು, ಚಲೋ ಇದು, ಒಳ್ಳೆ ಟೇಸ್ಟ್ ಬಂದು.
ಹ್ಞೂ ಇದು ಈ ಬೆಲ್ಲನ ಹಾಕೋದು ಎಲೆ ಊಟ ನೋಡು, ಅದು ಬೆಂದೊಳು ಕಾಣೋದು ಈ ಎಣ್ಣೆ ಇದ್ದರೆ ನೋಡು, ಎಣ್ಣೆ ಎಲ್ಲ ಬಂದು ಮೇಲೆ.
ಮೇಲೆ ತೇಲ್ತದ ಎಣ್ಣೆ ಎಲ್ಲ ಮೇಲೆ ತೇಲ್ತಿದ್ದಂದ್ರೆ ಪಾಕ ಬಂದು ಚಲೋ ಆಯ್ತು,
ಹಾಂ, ಪಾಕ್ ಬಂದು ಮತ್ತು ಮುಟ್ರು ಇದಾಗ್ತದೆ ಹಿಂಗೆ ಅಂಟು ಬತ್ತು ಅಷ್ಟೇ.
ಅಂಟು ಬತ್ತು.
ಇದನ್ನು ಮಾಡಿ ಅವನಿಗೆ ಅನ್ನ.
ಇವಾಗಂತೂ ಊರ ಕಡೆ ಎಲ್ಲ ಹುಳಿ ಮಾವಿನ ಹಣ್ಣು ಬೀಳುವಂಥ ಸಮಯ. ನಿಮಗೂ ಏನಾದರೂ ಈ ರೀತಿ ಪುಟ್ಟ ಪುಟ್ಟ ಮಾವಿನ ಹಣ್ಣು ಸಿಕ್ತು ಅಂದರೆ ಖಂಡಿತ ನೀವು ಈ ರೀತಿ ಪಲ್ಯನ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರ. ಇಷ್ಟ ಆಗದಿದ್ದವರು ಕೂಡ ಇಷ್ಟಪಟ್ಟು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ಯಾರಿಗೆ ಇಷ್ಟ ಆಗಲ್ಲ ಅಂತೇಳಿ ಎಲ್ಲರಿಗೂ ಹೆಚ್ಚಾಗಿ ಇಷ್ಟ ಆಗೇ ಆಗುತ್ತೆ. ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.